ನಮಸ್ಕಾರ ಸ್ನೇಹಿತರೆ, ವಿಶೇಷ cinema ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಅದೇನೋ ಗೊತ್ತಿಲ್ಲ, ಕೆಲವೊಂದು ವಿಷಯಗಳನ್ನು ಕೇಳುವಾಗ ನಮ್ಮ ರಾಜ್ಯ ಸರ್ಕಾರಕ್ಕೆ ಕನ್ನಡ ಚಿತ್ರರಂಗದ ಮೇಲೆ ಅಷ್ಟಾಗಿ ಒಲವಿಲ್ವೋ ಅಥವಾ cinema ಇಂಡಸ್ಟ್ರಿಯನ್ನು ಅಷ್ಟು ಸೀರಿಯಸ್ ಆಗಿ ಕನ್ಸಿಡರೇ ಮಾಡ್ತಾ ಇಲ್ವೋ ಅನ್ನುವಂತಹ ಒಂದು ಅನುಮಾನ ಬರುತ್ತೆ. ಮೊನ್ನೆ ಅಷ್ಟೇ ಬಜೆಟಲ್ಲಿ cinema ಟಿಕೆಟ್ ಪ್ರೈಸ್ಗೆ ಸಂಬಂಧಪಟ್ಟ ಹಾಗೆ ಏಕರೂಪ ದರ ನಿಗದಿ ಮಾಡಿ ಘೋಷಣೆ ಮಾಡಿದರು. ಆದರೂ ಯಾವುದೇ ಮಲ್ಟಿಪ್ಲೆಕ್ಸ್ಗಳಲ್ಲೂ ಇನ್ನೂ ಅದು ಜಾರಿಗೆ ಬಂದಿಲ್ಲ. ಬುಕ್ ಮೈ ಶೋನಲ್ಲಿ ನೀವು ಚೆಕ್ ಮಾಡಿದ್ರೆ ಎಷ್ಟೋ ಸಿನಿಮಾಗಳಿಗೆ ಐನೂರೈವತ್ತು ರೂಪಾಯಿ, ಏಳ್ನೂರು ರೂಪಾಯಿ ಇವತ್ತಿಗೂ ಇದೆ. ಇದು ಜಾರಿಗೆ ಬರಬೇಕು ಅಂತಂದರೆ ಹೋಮ್ ಮಿನಿಸ್ಟರಿಂದ, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಪಾಸ್ ಆಗಿ ಜೊತೆಗೆ ರಾಜ್ಯಪಾಲರಿಂದ ಅನುಮೋದನೆ ಎಲ್ಲ ಸಿಗಬೇಕಾಗತ್ತೆ. ಸೊ ಈ ರೀತಿ ಸಿಕ್ಕಾಪಟ್ಟೆ ಪ್ರೊಸೀಜರ್ ಎಲ್ಲ ಇದೆ. ಆದರೆ ಇದಕ್ಕೆಷ್ಟು ಟೈಮ್ ತಗೊಳುತ್ತೋ ಗೊತ್ತಿಲ್ಲ. ಅಷ್ಟರೊಳಗೆ ಏನಾದರೂ ಈ ಮಲ್ಟಿಪ್ಲೆಕ್ಸ್ನವರು ಕೋರ್ಟಿಂದ ಸ್ಟೇ ಆರ್ಡರ್ ತರಿಸಿದ್ರೆ ಯಾವ ಏಕರೂಪ ದರ ನಿಗದಿನೂ ಇರಲ್ಲ, ಏನೂ ಇರಲ್ಲ. ಸೊ ಇದೊಂದು ವಿಷಯ. ಇದನ್ನು ಹೊರತುಪಡಿಸಿದರೆ ಬೆಂಗಳೂರಿನ ಒಳಗಡೆ ಇರುವಂತಹ ಒಂದು ಫ್ಯಾಕ್ಟ್ರಿ ಜಾಗವನ್ನು ಕಾಡು ಅಂತ ಹೇಳಿಕೊಂಡು ನಮ್ಮ ರಾಕಿಂಗ್ ಸ್ಟಾರ್ yash ಅವರ ಟಾಕ್ಸಿಕ್ ಸಿನಿಮಾಗೆ ತೊಂದರೆ ಕೊಟ್ಟಿದ್ದು ಕೂಡ ಇದೇ ಸರ್ಕಾರನೇ. ಈ ವಿಷಯ ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಈಗ ಇದೇ ಸರ್ಕಾರ ರಾಷ್ಟ್ರೀಯ ಉದ್ಯಾನವನ ಬಂಡೀಪುರದಲ್ಲಿ ಒಂದು ಮಲಯಾಳಂ cinema ಶೂಟಿಂಗಿಗೆ ಅವಕಾಶವನ್ನು ಕೊಟ್ಟು ತನ್ನ ಡಬಲ್ ಸ್ಟ್ಯಾಂಡರ್ಡ್ಸನ್ನು ಪ್ರದರ್ಶನ ಮಾಡಿಕೊಂಡಿದೆ. ಎಸ್, ನೀವು ಕೇಳಿದ್ದು ನಿಜಾನೇ. ಈಗ ಮೇನ್ ವಿಷಯಕ್ಕೆ ನಾನು ಬಂದ್ಬಿಡ್ತೀನಿ, ಕೇಳ್ತಾ ಹೋಗಿ. ಚಾಮರಾಜನಗರದ ಬಂಡೀಪುರ ಅಭಯಾರಣ್ಯದ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇದು ಇಡೀ ದೇಶದಲ್ಲೇ ಪ್ರಸಿದ್ಧಿ ಪಡೆದಿರುವಂತಹ ಟೈಗರ್ ರಿಸರ್ವ್ ಫಾರೆಸ್ಟ್ ಆಗಿದೆ. ಇದಕ್ಕೆ ಹೊಂದಿಕೊಂಡಂತೆ ಇರುವಂತಹ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವನ್ನು ಪರಿಸರ ಸೂಕ್ಷ್ಮ ವಲಯ ಅಂದರೆ ಇಕೋ ಸೆನ್ಸಿಟಿವ್ ಝೋನ್ ಅಂತ ಸರ್ಕಾರ ಡಿಕ್ಲೇರ್ ಮಾಡಿದೆ. ಆದರೆ ಈಗ ಈ ಜಾಗದಲ್ಲಿ ಒಂದು ಮಲಯಾಳಂ ಸಿನಿಮಾದ ಚಿತ್ರೀಕರಣಕ್ಕೆ ರಾಜ್ಯ ಸರ್ಕಾರ ಅವಕಾಶವನ್ನು ಕೊಡುವ ಮೂಲಕ ರೈತರ ಮತ್ತು ಪರಿಸರವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ಫ್ಯಾಕ್ಟ್ ನಾನು ಆಗಲೇ ಹೇಳಿದ ಹಾಗೆ ಈ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಪರಿಸರ ಸೂಕ್ಷ್ಮ ವಲಯ ವ್ಯಾಪ್ತಿಗೆ ಅಂದರೆ ಇಕೋ ಸೆನ್ಸಿಟಿವ್ ಝೋನ್ ಅಂಡರಲ್ಲಿ ಬರುವ ಕಾರಣ ಕಾಡು ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಎರಡು ಸಾವಿರದ ಹದಿನಾರರಿಂದಲೇ ಖಾಸಗಿ ವಾಹನಗಳಿಗೆ ಇಲ್ಲಿ ಪ್ರವೇಶಕ್ಕೆ ನಿರ್ಬಂಧವನ್ನು ಹೇರಲಾಗಿತ್ತು. ಯಾವುದೇ cinema ಶೂಟಿಂಗ್ ಎಲ್ಲ ಇಲ್ಲಿ ಮಾಡೋದಕ್ಕೆಲ್ಲ ಅವಕಾಶನೇ ಕೊಟ್ಟಿರಲಿಲ್ಲ. ಆದರೆ ಈಗ ಸಡನ್ನಾಗಿ ಒಂದು ಮಲಯಾಳಂ cinema ಶೂಟಿಂಗಿಗೆ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಅವಕಾಶ ಕೊಟ್ಟಿದ್ದಾರೆ. ಒಂದು ದಿನದ ಶೂಟಿಂಗ್ ಕೂಡ ಈಗಾಗಲೇ ಆಗಿ ಹೋಗಿದೆ. ಸೊ ರಾಜ್ಯ ಸರ್ಕಾರದವರು ಏನಾದರೂ ಬಂಡೀಪುರವನ್ನು ಕೇರಳ ಸರ್ಕಾರಕ್ಕೆ ಒತ್ತೆ ಇಡ್ತಿದ್ಯಾ ಅಂತ ಸ್ಥಳೀಯರು ಕೋಪ ಮಾಡಿಕೊಂಡು ಸರ್ಕಾರದ ವಿರುದ್ಧ ಇವಾಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅರಣ್ಯದಲ್ಲಿ ನಮ್ಮ ಹಸು ಮೇಯಿಸೋದಕ್ಕೂ ಕೂಡ ಅವಕಾಶ ಕೊಡ್ತಾ ಇರಲಿಲ್ಲ. ಇದೇ ಕಾರಣಕ್ಕೆ ನಮ್ಮ ಮೇಲೆ ಕೇಸೆಲ್ಲ ಹಾಕಿದ್ದಾರೆ. ಸಾಕಷ್ಟು ಎಕ್ಸಾಂಪಲ್ಸ್ ಕೂಡ ಇದೆ ಈ ರೀತಿದು. ಜೊತೆಗೆ ಹೀಗೆಲ್ಲ ಮಾಡಿಬಿಟ್ಟು ಇವಾಗ ಶೂಟಿಂಗಿಗೆ ಹೇಗೆ ಸರ್ಕಾರ ಪರ್ಮಿಷನ್ ಕೊಟ್ಟರು? ಈ ರೀತಿ ಮಾಡಿ ಬಂಡೀಪುರದ ಆದಾಯ ಹೆಚ್ಚಿಸುವಂತಹ ಅಗತ್ಯ ಇರಲಿಲ್ಲ ಅಂತ ಸ್ಥಳೀಯರು ಕಿಡಿಕಾರ್ತಾ ಇದ್ದಾರೆ.
ಸೊ ಈ ಬಗ್ಗೆ ಅರಣ್ಯ ಇಲಾಖೆ ಡಿ ಸಿ ಎಫ್ ಪ್ರಭಾಕರನ್ ಮಾತ್ರ ರಾಜ್ಯ ಸರ್ಕಾರದಿಂದಲೇ ಮಲಯಾಳಂ cinema ಚಿತ್ರೀಕರಣಕ್ಕೆ ಅನುಮತಿಯನ್ನು ಕೊಡಲಾಗಿದೆ, ಅನುಮತಿಯ ಆದೇಶ ಪ್ರತಿ ನಮಗೂ ಬಂದಿದೆ, ಅಗ್ರಿಮೆಂಟ್ ಮಾಡ್ಕೊಂಡಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಸೊ ರಾಜ್ಯ ಸರ್ಕಾರದೇ ಕೆಲಸ ಇದು. ಸ್ನೇಹಿತರೆ, ಕನ್ನಡ cinema ಆಗಿರಬಹುದು ಅಥವಾ ಬೇರೆ ಯಾವುದೇ ಭಾಷೆಯ cinema ಆಗಿರಬಹುದು, ಅದು ಮ್ಯಾಟ್ರ್ ಅಲ್ಲ. ಬಟ್ ಇಕೋ ಸೆನ್ಸಿಟಿವ್ ಝೋನ್ನಲ್ಲಿ cinema ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡುವಂತಹ ಅವಶ್ಯಕತೆ ಇರಲಿಲ್ಲ. ಈಗ ಪರ್ಮಿಷನ್ ಕೊಟ್ಟಾಗಿದೆ, ಶೂಟಿಂಗ್ ಕೂಡ ಮುಗಿದು ಹೋಗಿದೆ. ಸರ್ಕಾರ ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರಲ್ಲ ಹಳ್ಳಿಗರು ಮತ್ತು ಪರಿಸರವಾದಿಗಳು, ಇವ್ರಿಗೆಲ್ಲ ಯಾವ ರೀತಿ ಉತ್ತರ ಕೊಡ್ತಾರೋ ಗೊತ್ತಿಲ್ಲ, ಅದಕ್ಕೋಸ್ಕರ ನಾವು ಕಾದು ನೋಡಬೇಕಾಗತ್ತೆ. ಬಟ್ ಈ ವಿಚಾರದ ಬಗ್ಗೆ ನಿಮಗೇನನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. This is Sujay signing off.